ನಾನು ನಮ್ಮ ಅಮ್ಮನ ನೋಡ್ಬೇಕು, ನಮ್ಮಮ್ಮ ನೋಡ್ಬೇಕು. ಚೈತನ್ಯ, ಚೈತನ್ಯ, ಕಾರುಣ್ಯ, ಕಾರುಣ್ಯ, ನಮ್ಮಮ್ಮ ನೋಡ್ಬೇಕು ನಾನು. ನಿಮ್ಮ ಅಮ್ಮನ ಬರ್ತಾಳೆ, ಸ್ವಲ್ಪ ತಡ್ಕೊ. ಅಳ್ಬೇಡ ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತಾ ಇದೀಯಾ? ಹಾಂ, ಯಾಕೆ ಸಾವಿತ್ರಮ್ಮನ್ ಚೆನ್ನಾಗಿ ನೋಡ್ಕೊಂತ ಇಲ್ಲ? ಸಾವಿತ್ರಮ್ಮನ್ ತುಂಬಾ ಚೆನ್ನಾಗಿ ನೋಡ್ಕೊಂತಾಳೆ, ಆದ್ರೆ ನಮ್ಮಮ್ಮನ್ ನೋಡ್ಬೇಕು ಅಂತ ಆಸೆ ನಂಗೆ. ಅಳ್ಬೇಡ, ಸುಮ್ಮನಿರು ಚೈತನ್ಯ, ಅಳ್ಬೇಡ, ಸುಮ್ಮನಿರು.
ಚೈತನ್ಯ,
ಸಾವಿತ್ರಮ್ಮನ್ ಬಂದು ಸುಮ್ಮನೆ ಇರು.
ಚೈತನ್ಯ, ಹೆಂಗಮ್ಮ ಇವಾಗ ಗಾಯಗಳು?
ಹ್ಞೂ ಸಾವಿತ್ರಮ್ಮ, ಪರವಾಗಿಲ್ಲ.
ಅಲ್ಲಮ್ಮ, ನಾನು ಹೇಳಿದ್ನಿ ಬೇಡಮ್ಮ, ತೋಟ ಕಡೆ ಹೋಗ್ಬೇಡ ಅಂತ. ನೀ ನನ್ನ ಮಾತು ಎಲ್ಲಿ ಕೇಳ್ತೀಯ? ನೋಡ್ದಾ? ಹಾಂ, ಆ ಗಿಡಗಳ ಮೇಲೆ ಬಿತ್ತಿರೋದಕ್ಕೆ ಎಷ್ಟು ತರ್ಚ್ಕೊಂಡೈತೆ ನೋಡ್ದಾ?
ಇನ್ನೊಂದ್ಸತಿ ಹೋಗಲ್ಲ ಸಾವಿತ್ರಮ್ಮ.
ಏನಾದರೂ ತಿಂತೀಯಮ್ಮ? ಮಾಡ್ಕೊಡ್ಲಾ?
ಏನು ಬೇಡ.
ಹಾಸ್ಪಿಟ್ಲಿಗಾದ್ರೂ ಹೋಗಿ ಒಂದು ಇಂಜೆಕ್ಷನ್ ಕೊಡ್ಸ್ಕೊಂಬರೋಣ ಬಾಮ್ಮ, ಬಾ.
ಬೇಡ ಸಾವಿತ್ರಮ್ಮ, ವಾಸಿ ಹತ್ತೈತೆ.
ನೋಡಮ್ಮ ಕಾರುಣ್ಯ, ಎಂಥ ಕೆಲಸ ಮಾಡ್ಕೊಂತಾಳೆ. ನಾನು ತೋಟ ಕಡೆ ಓದ್ತೀನಿ ಓದ್ತೀನಿ ಅಂತ ಹೋಗ್ಬಿಟ್ಟು ಎಂಥ ಕೆಲಸ ಮಾಡ್ಕೊಂಬಂದವಳು ನೋಡು.
ಅವಳಿಗೂ ಮನೆಗೆ ಕುತ್ಕೊಂಡು ಬೇಜಾರಲ್ಲ ಅತ್ತೆ, ಅದಕ್ಕೋಸ್ಕರ ಅವಳು ಓಡ್ ಬರ್ತೀನಿ ಅಂತ ಹೇಳೋಳೆ.
ನೋಡು ಎಂಥ ಕೆಲಸ ಮಾಡ್ಕೊಂಡವಳೆ. ಎಲ್ಲ ಇಲ್ಲಿ ತರ್ಚ್ಕೊಂಡು ಹೋಗ್ಬಿಟ್ಟೈತಮ್ಮ. ಏನು ಎಷ್ಟು ಒಳಗೆ ಗಾಯ ಆಗೈತೆ. ಇವಾಗ ಇಂಜೆಕ್ಷನ್ ಕೊಡ್ಸಿದ್ರೆ ಇಷ್ಟೊತ್ತಿಗೆಲ್ಲ ಒಣಕೊಂಡು ಹೋಗಿರತ್ತು. ಹೇಳದ್ ಮಾತು ಕೇಳಲ್ಲ.
ಉಷಾ ಬಾ.
ಅಮ್ಮ, ಏನೇನ ಬೇಕಂದ್ರೆ ಒಂದು ಕೂತಾಕಮ್ಮ, ಬೋರ್ ಬಂದ್ಬಿಡ್ತೀನಿ.
ಏನು ಬೇಡ ಸಾವಿತ್ರಮ್ಮ.
ಹಂಗಂದ್ರೆ ಹೆಂಗಮ್ಮ?
ಅಣ್ಣಗೆ ಏನು ಹೇಳ್ಬೇಡ ಸಾವಿತ್ರಮ್ಮ, ನಾನು ಹಿಂಗೆ ಬಿಟ್ಟೋಗಿರೋದು.
ಇಲ್ಲ ಇಲ್ಲ, ಹೇಳಲ್ಲ. ನಿಮ್ಮ ತಾತಂಗೆ ತಿಳಿದ್ರೆ ಬೇಜಾರು ಮಾಡ್ಕೊಂತಾನೆ, ನಮ್ಮನ್ನೇ ಬೈತಾನೆ. ಏನಕ್ಕೆ ಕಳ್ಸೋದು ಹೆಣ್ಮಕ್ಳನ್ನ ಒಬ್ಬೊಬ್ಬರನ್ನೇ ಅಂತ. ಏನು ಹೇಳಲ್ಲ.
ಅದಕ್ಕೆ ಏನು ಹೇಳ್ಬೇಡ.
ಏಯ್, ನಮ್ಮ ಮಾವ ಏನು ಮಾಡ್ತಾ?
ಹ್ಞೂ ಆಯ್ತು ಕೆಲಸ.
ಆಯ್ತಾ? ನಾನು ಹೇಳಿಲ್ಲ ಕೆಲಸ ಆತೈತೆ ಅಂತ.
ಅದ್ರ ಮುಂದೆ ಏನಾಗ್ತೈತು ಅಂತ ಭಯ.
ಏ, ಭಯ ಪಡಬೇಡ, ಧೈರ್ಯವಾಗಿರ್ಬೇಕು. ಹ್ಞೂ, ನಾವು ಹೆಣ್ಮಕ್ಳು ಧೈರ್ಯವಾಗಿದ್ರೆ ನಾವು ಈಗಿನ ಕಾಲದಾಗ ಬದುಕೋಕ್ಕಾಗೋದು, ಇಲ್ಲ ಅಂತಂದ್ರೆ ಆಗಲ್ಲ.
ಅಮ್ಮ ತಾಯಿ, ಫಸ್ಟು ನೀನು ಈ ವೇಷ ಬಿಚ್ಚು. ನನಗಂತೂ ನೋಡಕ್ಕೆ ಆಗ್ತಾ ಇಲ್ಲ ನೀನು ಈ ವೇಷನ. ಯಾವುದೋ ಆಂಟಿ ಅನ್ಕೊಬೇಕು ಆ ಥರ ಇದೆಯಾ. ಏನಿದು ಸೀರೆ?
ಅಯ್ಯೋ, ಏನು ಮಾಡ್ತೀಯ ಕಾರುಣ್ಯ, ನಮ್ಮ ಮನೆ ನಿಂಗೆ ಗೊತ್ತಿಲ್ಲ, ನಮ್ಮ ಮನೆಗೆ ಹಿಂಗೆ ಹೊರ್ಗಡೆ ಕಳ್ಸೋದೇ ಇಲ್ಲ.
ಅದಂತೂ ನಿಜನ ಬಿಡು ಉಷಾ, ನಿಮ್ಮ ಮನೆಯವ್ರು ಒಳ್ಳೆ ಕೆಲಸನೇ ಮಾಡೋರೆ. ನೋಡಿ ಇವಾಗ ನಮ್ಮ ಚೈತನ್ಯಗೆ ಎಂಥ ಕೆಲಸ ಆಯ್ತು. ನಿಮ್ಮ ಮನೆಯಲ್ಲೇ ಒಂದ್ ಕಡೆ ನೋಡಿದ್ರೆ ಒಳ್ಳೆ ಕೆಲಸನೇ ಮಾಡೋರು. ಮುಂದಿನ ಆಲೋಚನೆ ಚೆನ್ನಾಗಿ ಆಲೋಚನೆ ಮಾಡ್ತಾರೆ ನಿಮ್ಮ ಮನೆಯವರು.
ನಮ್ಮ ಮನೆ ಹೊರ್ಗಡೆನೇ ಕಳ್ಸಲ್ಲ ಯಾರನ್ನೂ ಅಷ್ಟೇ. ನಮ್ಮ ಅಮ್ಮನಾಗ್ಲಿ ನನ್ನ ತಂಗಿನಾಗ್ಲಿ ನಮ್ಮನ್ನ ಯಾರನ್ನೂ ಹೊರ್ಗಡೆ ಕಳ್ಸಲ್ಲ. ಹ್ಞೂ, ಹೇಗೋ ಕೆಲಸ ಆಯ್ತು ತಾನೇ?
ಓ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತು.
ಬಿಡು, ಮತ್ತಿನ್ಯಾಕೆ ಚೈತನ್ಯ?
ಉಷಾ, ನನ್ನ ಮನ್ಸಿಗಾಗಿರೋ ನೋವು ಅದನ್ನ ಮರ್ತೋಗಕ್ಕಾಗುತ್ತಾ ಉಷಾ?
ಏನೂ ಮಾಡೋಕ್ಕಾಗಲ್ಲ ಚೈತನ್ಯ, ಸುಮ್ಮನಿರು. ಆಯ್ತಲ್ಲ ಇವಾಗ ಅವ್ನು ಸರಿಯಾಗಿ ಮರ್ಯಾದೆ ಅಳ್ಬೇಡ, ಸುಮ್ಮನಿರು.
ಉಷಾ, ನಿನ್ ಕೈಲಿ ಅಮೌಂಟ್ ಕೊಡ್ತೀನಿ ನಾನು, ನಿಮ್ಮ ತಾತನ ಕೊಟ್ಬಿಡು.
ಏ ಸುಮ್ಮನೆ ಇರು, ನಮ್ಮ ತಾತನ ಹತ್ರ ಮಾತಾಡಿದ್ದೀನಿ ನಾನು. ದುಡ್ಡು ಬೇಡ, ಎಂಥದ್ದು ಬೇಡ. ಸರಿ, ನಾನು ಇನ್ನು ಹೋಗ್ತೀನಿ, ನೀವು ಹುಷಾರಾಗಿರಿ ಆಯಿತಾ? ಹಾಂ,
ಊರಿಗೆ ಹೊರ್ತಾ ಇದೀಯ ನೀನು?
ನೀವು ಹೊರಡ್ಬೇಕು, ನಮ್ಮ ಮಾವ ಆಚೆ ಕಾರಲ್ಲಿ ಕಾಯ್ತಾವನೆ. ಇಷ್ಟಿನಿಂದ ಈ ಕೆಲಸ ಆಗಬೇಕು ಅಂತ ಸುಮ್ಮ ಸುಮ್ಮನೆ ತಲೆ ಸುತ್ತೋ ಥರ ಬೀಳ್ತಾ ಇದ್ದೆ. ಇವಾಗ ಆಯ್ತಲ್ಲ. ಹಾಂ, ನೀವು ಹುಷಾರಾಗಿರಿ ಆಯಿತಾ? ಏನಾದರೂ ಸಹಾಯ ಬೇಕಂದ್ರೆ ಫೋನ್ ಮಾಡಿರಿ. ಹಾಂ.
ಏ ಉಷಾ, ಏ ಉಷಾ, ಇವಾಗ ಊರಿಗೆ ಹೋಗೋಣ ಅಂದ ತಕ್ಷಣ ತಿರ್ಗಾ ತಲೆ ಸುತ್ತ ಬೀಳ್ತೀಯೇನೆ?
ಇಲ್ಲ ಮಾವ, ತಲೆ ಸುತ್ತಿ ಬೀಳಲ್ಲ.
ಮತ್ತೆ ನಮ್ಮ ಅಮ್ಮನು ದೆವ್ವಾಗ ಬಂದವಳ ಅಂತ ಹೇಳ್ತಾ ಇದ್ದೆ.
ಅದಾ, ಹ್ಞೂ, ಸಮಯಕ್ಕೆ ತಕ್ಕಂಗೆ ನಾಟಕ ಆಡಿದ್ದು ಮಾವ.
ಅಯ್ಯಮ್ಮ, ಇವಾಗಿನ ಕಾಲದಾಗೆ ಹುಡುಗರು ನಂಬಕ್ಕೆ ಆಗಲ್ಲ.
ನಡಿ ಮಾವ ನೀನು, ನಾನು ಬರ್ತೀನಿ. ಕಾರುಣ್ಯ ಚೈತನ್ಯ ಬರಲ್ಲ ನಾನು.
ಉಷಾ, ನೀನು ಇವ್ರನ್ನೇ ಮದುವೆ ಆಗೋದು?
ಹ್ಞೂ, ನಮ್ಮ ಮಾವನ್ನ.
ಅಯ್ಯೋ, ಇವ್ರು ನೋಡೋಕ್ಕೂ ಚೆನ್ನಾಗಿಲ್ಲ, ಕೊಲೆ ಎಲ್ಲ ಮಾಡ್ತಾರಲ್ಲ, ಅದರಲ್ಲೂ ನಿನಗಿಂತಲೂ ತುಂಬ ದೊಡ್ಡವರವರು.
ಅಯ್ಯೋ ಕಾರುಣ್ಯ, ಅಂದ ಚಂದ ಕಟ್ಕೊಂಡು ಏನು ಮಾಡಬೇಕು? ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಒಳ್ಳೆ ಮನ್ಸಿದೆಲ್ಲ ನಮ್ಮ ಮಾವನಿಗೆ, ಅಷ್ಟೇ ಸಾಕು. ನನಗಿಂತ ದೊಡ್ಡವರಾದರೆ ಏನಂತೆ? ಹಾಂ, ನನ್ನನ್ನು ಚೆನ್ನಾಗಿ ನೋಡ್ಕೊತಾರಲ್ಲ. ಕೊಲೆ ಅಂದರೆ ಅದು ಮಾಮೂಲಿ, ನಾವು ಚಿಕ್ಕ ವಯಸ್ಸಿನಿಂದ ನೋಡ್ಕೊಂಡೇ ಬಂದಿದ್ದೀವಿ. ನನಗನ್ಸೋ ಪ್ರಕಾರ ಅದು ಏನು ತೊಂದರೆ ಆಗಲ್ಲ ಅಂತ. ನಮ್ಮ ಮದುವೆ ಆದಮೇಲೆ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತೀನಿ ನಾನು.
ಆದರೂ ಏನೋ ನನಗೇನೋ ಸರಿ ಅನಿಸ್ತಾ ಇಲ್ಲ.
ಇಲ್ಲ ಇಲ್ಲ, ನಾನು ಫಸ್ಟ್ ಫಸ್ಟಲ್ಲಿ ನಮ್ಮ ಮಾವನ ಕಂಡ್ರೆ ಆಗ್ತಾ ಇರಲಿಲ್ಲ ನನಗೆ. ಇವ್ನು ಹೆಂಗೆ ಮದುವೆ ಆಗೋದು, ಹಂಗೆ ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಹೊರ್ಗಿನ ಪ್ರಪಂಚ ನೋಡಿದ್ರೆ ನಮ್ಮ ಮಾವನೇ ಎಷ್ಟೋ ವಾಸಿ. ಅದಕ್ಕೆ ನಮ್ಮ ಮಾವನೇ ನಾನು ಮದುವೆ ಆಗ್ತೀನಿ.
ಹೌದಾ? ಅಂದರೆ ಫಸ್ಟಿಂದ ನಿಮ್ಮ ಮಾವನಿಗೂ ನಿಂಗೂ ಮದುವೆ ಅಂತ ಮಾತಾಡ್ಕೊಂಡಿದ್ರೇನ ಅಲ್ವಾ?
ಹೌದೌದು, ನಿಂಗೂ ರಾಮುಗೂ ಯಾವ ಥರ ಹಂಗೆ ನಮ್ಮ ಮನೇಲೂ ಅಂದ್ಕೊಂಡಿದ್ರು.
ರಾಮುನಾ?
ಹ್ಞೂ, ನಿನಗೂ ರಾಮುಗೂ ಮದುವೆ ಅಂತಲ್ಲ?
ಇಲ್ಲ ಇಲ್ಲ, ನಾನು ರಾಮುನ ಮದುವೆ ಆಗಲ್ಲ. ನಾನು ಯಾವತ್ತೂ ಆ ದೃಷ್ಟಿಯಿಂದ ರಾಮು ನೋಡೇ ಇಲ್ಲ. ರಾಮುನು ಅಷ್ಟೇ, ನನ್ನ ಹತ್ರ ಆ ದೃಷ್ಟಿಯಿಂದ ಯಾವ ಥರನೂ ಮಾತು ಮಾತಾಡಿಲ್ಲ. ನಾವು ಒಳ್ಳೆ ಫ್ರೆಂಡ್ಸ್ ಅಷ್ಟೇ.
ಉಷಾ,
ಚೈತನ್ಯ, ಕಾರುಣ್ಯ, ನೀವೆಲ್ಲ ಒಂದ್ಸರಿ ನಮ್ಮ ಮನೆಗೆ ಬರಬೇಕು.
ಇನ್ನೇನು ನಿನ್ನ ಮದುವೆ ಅಲ್ಲ, ನಿನ್ನ ಮದುವೆಗೆ ಹೇಳ್ತೀರಲ್ಲ, ಅವಾಗ ಬರ್ತೀರಿ.
ಸರಿ ಆಯಿತು. ಹಾಂ
ಸರಿ ವಿಷಯ ಹೋಗ್ಬಿಟ್ಟ.
ಸರಿ ಚೈತನ್ಯ, ಆಗಿರೋದನ್ನೆಲ್ಲ ನಿನ್ನ ಮನ್ಸಿಗೆ ಹಾಕ್ಕೊಂಡು ಕೊರಗಬೇಡ ಆಯಿತಾ? ಎಲ್ಲಿನ ವಿಷಯನ ಅಲ್ಲೇ ಬಿಡ್ಬೇಕು ನೀನು.
ಸರಿ.
ಉಷಾ, ಬಾಬಾ, ಟೈಮ್ ಆತಿತ್ತು, ಹೋಗೋಣ ಬಾ.
ಓ ಬಂದೆ ಮವ. ಯಾಕೆ ಮವ ಪೊಲೀಸವ್ರು ಬರ್ತಾರಂತ ಭಯ?
ಏ ಯಾವ ಪೊಲೀಸರು? ನಾನು ಕಾಣ್ತಿದ್ದ ಪೊಲೀಸರು. ನಡಿ, ಅದು ಯಾರಾದ್ರೂ ಬರ್ತಾರೆ, ನಾನು ನೋಡ್ತೀನಿ. ನಡಿ ನಡಿ.
ಚೈತನ್ಯ, ಕಾರುಣ್ಯ, ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು ನೀನು. ಬಾ ಕೂತ್ಕೋ ಬಾ. ಲೇಲಮ್ಮ, ಲಮ್ಮ, ಲೇ ಲೇಲಮ್ಮ, ಲಮ್ಮ.
ಯಾಕೆ?
ಬಾಡ ಇಲ್ಲಿ ಲಮ್ಮ.
ಇದಲ್ಲೇ ಕ್ಯಾರೆಟ್ ಎತ್ಕೊಂಬಂದಿದ್ಯಾ?
ಅಯ್ಯ, ನಿನ್ ತಾತ ಇದು ತಾಡತಾ?
ಹ್ಞೂ, ಅದೇ ಒಂದು ಒಂದೇ ಒಂದು ಎತ್ಕೊಂಬಂದಿದ್ಯಾ? ಎತ್ಕೊಂಬಂದ್ರೆ ಮೂರು ನಾಲ್ಕು ಎತ್ಕೊಂಬರ್ಬೇಕಾಯ್ತಾನೆ. ಏನಂತ ಸಾರ್ಕೋ ಇಲ್ಲ ಸಾಗುಕೋ ಆಗುತ್ತಾ? ಪಲಾವನ ಮಾಡೋಣ ಗೀತೆ.
ಲೇ, ನಿನ್ ತಾತ ಇದು ತಾಡತಾ?
ಹೂನೇ ಕ್ಯಾರೆಟು.
ಲೇ, ಕಣ್ಣಲ್ಲಿ ಬಿತ್ತು ತಡಿಯಾಗಿ ನೋಡಲ್ಲಮ್ಮ.
ಅದೇನಮ್ಮ ನಂಗೆ ತಿಳಿದು. ಹ್ಞೂ, ಆಗ ಮೇಲೆ ಹಸಿರು ಸೊಪ್ಪು ಕ್ಯಾರೆಟ್ ಅದು. ಹ್ಞೂ, ಏನಿದೆ ಅಮ್ಮನ ಮಗಳಿಬ್ಬರೇ ಮಾತಾಡ್ತಾವ್ರೆ. ಲೇ ಏನೇ ಅದು? ಅಲ್ಲಕ್ಕೋ ಕ್ಯಾರೆಟ್ನ ಒಂದನ್ನ ಎತ್ಕೊಂಬಂದ್ಬಿಟ್ಟ, ಇದೇನೋ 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 ಅಂತ ಕೇಳ್ತಾವಳೆ. ಅದಕ್ಕೆ ನಾಲ್ಕು ಕ್ಯಾರೆಟ್ ಎತ್ಕೊಂಬಂದಿರ ಗೀತೆ. ಪಲಾವೇ ಏನೋ ಇಲ್ಲ ಬಟಾಣಿ ಹಾಕಿ ಸಾಗು ಮಾಡಿರೋಳಲ್ಲ.
ಅಯ್ಯ, ಇವಳು ಬಾಯ್ಕ ಮನಾಕ ಹೋಗು.
ಎಲ್ಲ ಬಾಯ್ತಾ ಲೇ, ಇದು ಕ್ಯಾರೆಟ್ ಅಲ್ಲಲೇ ನೀನು ಒಟ್ಟುದ್ದಾಗ ಕೈಯಲ್ಲೇ ಯಾರ್ದೇ ಇದು ಕೈಯೇ?
ಅದೇ ನಮ್ಮ ಲಮ್ಮನ್ ಕಣ್ಣುಲು ತೆತ್ತು ಮಾಡ್ತೇಕು, ಇಲ್ಲ ಅನ್ನಡೆ ಇನ್ನ ಏನೇನೋ ಮಾತಾಡ್ಬಿತ್ತಾಳೆ, ತಲ್ ತಕ್ಕ ಬೇಡ ಅವಳು. ನಮ್ಮ ಲಮ್ಮನ ತಡಿಲಲ್ಲೇ ಲಮ್ಮ ನೀನು.
ಕೈಯೇ ಯಾರ್ದೇ ಇದು ಕೈಯೇ?
ಯಾಕನ್ನಡೆ ನಮ್ಮ ನಾಗಪ್ಪನ ಮಗನ್ ಲಾಕೇಚಿಂದ.
ಅಯ್ಯೋ ನೀನು ಒಟ್ಟುದ್ದಾಗ ಅವನ ಕೈ ಯಾಕೆ ಕತ್ತರಿಸಿದ್ದು? ಏನೈತೆ ನಿಂಗ? ದೇವಾಗಿ ಒಬ್ಬ ಬಿಡ್ಕೊಂತೇನೆ ಅಲ್ಲ, ಅವನ ಕೈ ಯಾಕೆ ಕತ್ತರಿಸಿದ್ ನೀನು? ಅಯ್ಯೋ ಸರಸ್ವತಿ, ಪೊಲೀಸರೇನು ಸುಮ್ಮನೆ ಬಿಡ್ತಾರೆ ನಿನ್ನ? ಅಲ್ಲಿ ಅವನ ಕೈ ಯಾಕೆ ಕತ್ತರಿಸಿದ್ವು? ಅಯ್ಯೋ ನಿನ್ನ ಗಂಡ ಗತಿ ಮಕ್ಕಳ ಗತಿ ಏನಾಗಬೇಕು? ನೀನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಜೈಲ್ಗೆ ಹೋದ್ರೆ? ಎಲ್ಲಮ್ಮ ನಿಮ್ಮ ಮಗನ ಚಿಕ್ಕೋನು? ಎಲ್ಲಿ ನಿಮ್ಮ ಮಗ ಚಿಕ್ಕೋನು? ಕರೀರಿ ಶಾನ್ ಬುಗ್ರನ. ಅಯ್ಯೋ ಯಾಕ ಯಾಕ ಚಿಂತನ, ಏನು ಮಾಡಿದ್ನ ಚಿಕ್ಕೋನ? ಕರಿಯಮ್ಮ ಚಿಕ್ಕೋನ, ನಿಮ್ಮ ಮಗ ಚಿಕ್ಕೋನ ಅಂತವನಲ್ಲ, ಕರೀರಿ ಮಾತಾಡ್ಬೇಕು. ಅಲ್ಲಮ್ಮ ಏನು ಮಾಡಿದ್ನ?
ಏನು ಮಾರಿನ ಅಂತಂದ್ರೆ ಇಲ್ಲಿಗೆ ಬನ್ನಿನಲ್ಲ ತೆಂತುನ ತೆಂತುನ ತಿತಣ್ಣ ನಾಕೇಚಿನ ಕೈಯ ಕತ್ತು ಮಾಡ್ಬಿಟ್ರು.
ಅಯ್ಯೋ ನಮ್ಮ ಚಿಕ್ಕೋನ ಅಂತವನಲ್ಲಮ್ಮ, ಅಂಥವನಲ್ಲ. ಇಲ್ಲ ಇಲ್ಲ, ಕರೀರಿ ಕರೀರಿ, ಒಂದು ಸ್ವಲ್ಪ ಸ್ಟೇಷನ್ ಕರ್ಕೊಂಡೋಗಿ ಮಾತಾಡ್ಬಿಟ್ಟು ಕಳ್ಸ್ಕೊಡ್ತೀನಿ, ಕರೀರಿ. ಅಲ್ಲಮ್ಮ ಅಕ್ಕಿ ಹಂಚಿನೂ ಮಾಡಿರೋ ಕೆಲಸ ನಮ್ಮ ಚಿಕ್ಕೋನ ಅಂತವನಲ್ಲಮ್ಮ, ಕರೀರಮ್ಮ ಕರೀರಿ. ಸರಸ್ವತಿ, ಆ ಕೈ ನನ್ನ ಕೈಲಿ ಕೊಡಬೇಕು ಅಂತ ಸ್ಟೇಷನ್ ಕಟ್ ಕಳ್ಸ್ಬೇಕು ಅಂತ ನಿಂಗೆ ಗೊತ್ತಾಗಲ್ಲ? ನೀನು ನನ್ನ ಕೆತ್ಕೊಂಡು ಇಲ್ಲಿಟ್ಕೊಂಡಿರೋದು.
ಆಗ ನಮ್ಮ ಲಮ್ಮನ್ ಕತ್ತೋದಕ್ಕಂತ ಬನ್ನಿ ನಾನು. ಹ್ಞೂ, ಹೆಂಗ್ ತೆತ್ತು ಮಾಡೋ ನೋಡು ಅಂತೆ ಬುತ್ತ.
ಆ ಚಾಕು ಎಂಡ್ ಓವರ್ ಮಾಡ್ಕೊಂಡಾಗ ಕೈನೂ ಎಂಡ್ ಓವರ್ ಮಾಡ್ಕೊಬೇಕಾಯ್ತು, ನೀನು ನನ್ನ ಕಿಲಿಕ್ ತಗೊಂಬಂದಿರೋದು. ನೋಡಮ್ಮ ಚಿಂಚನ, ನಮ್ಮ ಚಿಕ್ಕೋನ ಅಂತವನಲ್ಲಮ್ಮ, ಒಂದು ಇರುವೆ ಕೂಡ ಹಾನಿ ಮಾಡೋನಲ್ಲ, ಕೈ ಕತ್ತರಿಸ್ತಾನೆ ನಮ್ಮ. ಅವನ ಕೈಯಲ್ಲಿ ಬಂತ ಅಷ್ಟು ಧೈರ್ಯ? ನೋಡಿಮ್ಮ, ಅವ್ರ ಕೈ ಕತ್ತರಿಸ್ಲಿಲ್ಲ ಅಂತಂದ್ರು ಅವ್ರ ಜೊತೆಯಲ್ಲೇ ಓಡಾಡ್ತಾ ಇದ್ರಂತಲ್ಲ, ಹಾಂ ಜೊತೆಯಲ್ಲೇ ಓಡಾಡ್ತಾ ಇದ್ರಂತಲ್ಲ, ಅವ್ನ ಕೈ ಕಟ್ ಮಾಡಿದ್ನಲ್ಲ ಅವನ ಜೊತೆ. ಅಲ್ಲಮ್ಮ ಬರೋಳು ಬಂದೆ ಇನ್ನಷ್ಟು ಮುಂದ್ಗನ ಬರ್ಬೇಕಾಗಿತ್ತಾನೆ, ಅವ್ನ ಕೈ ಕತ್ತರಿಸಿದ್ನಲ್ಲ, ಅವ್ನ ಊರ್ಗೆ ಇವಾಗ ತಾನೇ ಹೋದ್ನಮ್ಮ. ಅವನ ಕತೆ ಬೇರೆ ಸ್ಟೇಷನ್, ಅವ್ರ ಕಡೆ ಸ್ಟೇಷನ್ ಅವ್ರು ನೋಡ್ಕೊಂತಾರೆ, ಅಲ್ಲಿಗೆ ನಾನು ಇನ್ಫಾರ್ಮ್ ಮಾಡಿದ್ದೀನಿ. ಬಟ್ ಇಲ್ಲಿ ಚಿಕ್ಕೋನು ಅವ್ರ ಜೊತೆ ಇದ್ನಂತಲ್ಲ, ಎರಡು ಮೂರು ದಿವಸದಿಂದ ನೋಡಿದ ಜನ ಹೇಳ್ತಾ ಇದ್ದಾರೆ ಚಿಕ್ಕೋನು ಅವ್ರ ಜೊತೆನೇ ಇದ್ನು ಅಂತ. ನಾನು ಇವಾಗೆಲ್ಲ ಎನ್ಕ್ವೈರಿ ಮಾಡ್ಕೊಂಬಂದೆ. ಅದಕ್ಕೆ ಈಗ ಯಾಕೆ ಏನು ಕಾರಣ ಬೇಕಲ್ಲ, ಹಾಂ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ ಅವರು. ಅವರು ಸ್ಟೇಷನ್ ನಾನು ಇನ್ಫಾರ್ಮ್ ಮಾಡಿದ್ದೀನಿ, ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಚಿಕ್ಕೋನ್ ನಾನು ಕರ್ಕೊಂಡು ಹೋಗ್ಬೇಕು. ನಾವು ನಮ್ಮ ಮನೆ ಹತ್ರಕ್ಕೆ ಬಂದಿಲ್ಲಮ್ಮ. ಸಿಂಚು ಯಾಕಮ್ಮ? ಸಾವಿತ್ರಿ ಅತ್ತಿಗೆ ಎಲ್ಲಿ ಚಿಕ್ಕಣ್ಣ? ನಿಮ್ಮ ಚಿಕ್ಕಣ್ಣ ಮಧ್ಯಾಹ್ನ ಹೋಗಿದ್ದಮ್ಮ, ತಿರ್ಗಿ ಬರೇ ಇಲ್ಲ. ಅದೆಲ್ಲೋದ್ರೋ ಏನೋ ತಿಳಿದು, ತೋಟ ಕಡೆ ಏನೇನು ಹೋದ್ರೋ ಏನೋ. ಅದಕ್ಕೆ ಎಲ್ಲವ್ರಂತ ಹೇಳ್ತು ತಮಾಷೆ ಮಾಡ್ಬಿಟ್ಟು ಮನೆಯೊಳಗೆ ನೀವೇ ಏನಾದರೂ ಮುಚ್ಚಿಟ್ಟಿದ್ದೀರಾ? ಇಲ್ಲಮ್ಮ, ನಿಜವಾಗ್ಲೂ ಇಲ್ಲ. ನಾನು ಯಾಕೆ ಮುಚ್ಚಿಡ್ಲಿ? ಅದಕ್ಕೆ ಸುಮ್ಮನೆ ನನ್ನ ಜೊತೆ ಕಳ್ಸಿಕೊಟ್ಬಿಡಿ. ನಿಜವಾಗ್ಲೂ ಇಲ್ಲ. ಯಾಕಮ್ಮ ಏನಾಯ್ತು? ಬನ್ನಿ ಇಲ್ಲಿ ಹೊರಗಡೆ ಬನ್ರಿ, ಗೊತ್ತಾಗುತ್ತೆ ನಿಮಗೆ. ಸಿಂಚು ಯಾಕಮ್ಮ? ಅದಕ್ಕೆ ನಿಮ್ಮ ಮನೆಯಲ್ಲಿ ಕೆಂಚ ಅಂತ ಯಾರೋ ಇದ್ನಂತಲ್ಲ, ಹಾಂ ಅವನ ಜೊತೆ ಚಿಕ್ಕಣ್ಣ ಓಡಾಡ್ತಾ ಇದ್ನಾ? ಅಮ್ಮ ಕೆಂಚನೂ ಇಲ್ಲ, ಬಿಳಿಗ್ನೂ ಇಲ್ಲ, ಕರಿಗ್ನೂ ಇಲ್ಲ. ಹ್ಞೂ ಯಾರೂ ಇಲ್ಲಮ್ಮ ನಮ್ಮ ಮನೆಗ. ಅದ್ಯಾವುದೋ ಒಂದು ಮಗು ಅವ್ರ ಮಾವನ್ ಬಂದಿದ್ರಷ್ಟೇ. ಇದಕ್ಕೆ ನಮ್ಮ ಕೈ ಏನು ಸಂಬಂಧನೂ ಇಲ್ಲಮ್ಮ. ನೋಡಿ ಅವನು ರಾಜಪ್ಪನ ಮಗನ ಕೈ ಕಟ್ ಮಾಡೋನೆ ನೋಡಿ, ಕೈ ಸರಸ್ವತಿ ಕೈಯೊಳಗೆ ಐತೆ. ಏನು ಸಿಂಚು ಹಿಂಗೆ ಹೇಳ್ತಾ ಇದೀಯಾ? ಕೈ ಕಟ್ ಮಾಡೋಣ ಕೆಂಚಿನ? ಹ್ಞೂ ಕೈ ಕಟ್ ಮಾಡಿ ಎರಡು ದಿವಸದಿಂದ ಚಿಕ್ಕಣ್ಣ ಆ ಕೆಂಚಿನ ಜೊತೆನೆ ಅವನಂತಲ್ಲ.
ಇದಕ್ಕೆ ಯಾವ ಸುಪಾರಿ ಕೊಟ್ಟರು, ಏನಾಯಿತು, ಅದೆಲ್ಲ ಗೊತ್ತಾಗಬೇಕಲ್ಲ. ಗೊತ್ತಾಗ್ಬೇಕಂತಂದ್ರೆ ಚಿಕ್ಕಣ್ಣನ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ನಾನು. ಇಲ್ಲ ಅಂತಂದ್ರೆ ನಾನು ಹೆಂಗೆ ಎನ್ಕ್ವೈರಿ ಮಾಡಲಿ? ಚಿಕ್ಕಣ್ಣ ತಾನೇ ಅವ್ರ ಜೊತೆ ಇದ್ದಿದ್ವಾ? ಸುಪಾರಿನಾ? ಆ, ಅದೆಲ್ಲ ತಿಳಿದಮ್ಮ ನಿಮ್ಮ ಚಿಕ್ಕಣ್ಣಂತ. ಇವನ್ ಜೊತೆಯಲ್ಲೇ ಓಡಾಡ್ತಾವನೆ, ಅದೆಲ್ಲ ಹೇಳ್ದಿರನೇ ಇತ್ತಾನ? ಕೈ ಕಟ್ ಮಾಡಿದಾಗ ಯಾರ್ಯಾರಿದ್ರು ಕೇಳು. ಸರಸ್ವತಿ, ನೀವು ಯಾರ್ಯಾರಿದ್ರಿ ಕೈ ಕಟ್ ಮಾಡಿದಾಗ?
ನಾನು ತೆಂತುಣ ಹತ್ತಿತ್ತಣ ಮೂರು ದಣ ಇದ್ದೀರಿ. ಲಾಕೇಶನ್ಕ ಕೈ ಎತ್ತತ್ತು ಮಾಡ್ಬತ್ತನು ತೆಂತುಣ.
ಕೇಳಿಸ್ತಾಯ್ತಾ? ಸರಸ್ವತಿ ಬಾಯೊಳಗೆ ಬತ್ತೈತೆ ತಾನೇ ಚಿಕ್ಕಣ್ಣ ಜೊತೆಗಿದ್ನು ಅಂತ. ಗುಂಡು ದೊಡಮ್ಮ, ಅಂಬೂಜಿ ದೊಡಮ್ಮ, ಸಾವಿತ್ರಿ ಅತ್ತಿಗೆ, ಚಿಕ್ಕಣ್ಣ ಎಲ್ಲವನೇ ಅಂತ ಒಪ್ಸಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ. ಯಾಕಂತಂದ್ರೆ ಉ- ಕೈ ಕಟ್ ಮಾಡಿದ್ದು ಆಫ್ ಮಾಡ್ರ ಕೇಸ್ ಅಂತ ಆಗುತ್ತದು, ಆಯ್ತಾ? ಮರ್ಡ್ರಿಗಿನ್ನ ಜಾಸ್ತಿ ಇದ್ದಿದ್ದು. ನಾನು ಅರೆಸ್ಟ್ ಮಾಡಿ ಊರ ಮುಂದೆ ಎಲ್ಲ ಎಳ್ಕೊಂಡು ಹೋಗ್ತೀನಿ, ಅವಾಗ ನಿಮಗೆ ಅವಮಾನ ಆಗೋದು. ಸಿಂಚು, ನನ್ನ ಮಗನ ದಡ ಬುಡಿ ಅಂತ ಮಾತಾಡ್ತಾನಮ್ಮ, ಅಂತ ತಪ್ಪೆಲ್ಲ ಮಾಡಲ್ಲಮ್ಮ, ಏನೋ ಅವನ ಜೊತೆಗಿದ್ನೇನೋ ಅಷ್ಟೇ. ಮರ್ಡ್ರ್ ಮಾಡಿದ್ದಾನೆ, ಕೈ ಕಟ್ ಮಾಡಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ ದೊಡಮ್ಮ, ಆಯ್ತಾ? ಕೆಂಚಿನ ಏನೇನು ಹೇಳೋನೆ ಆ ಇನ್ಫಾರ್ಮೇಷನ್ ನಾನು ತೊಗೊಬೇಕು ಅದಕ್ಕೆ. ಅಲ್ಲಮ್ಮ, ಏನೋ ಅವನೊಬ್ಬ ಇದ್ದಿತ್ತಾನೆ ರಾಕೇಶ್, ಅವ್ನ ಮೊದಲೇ ತಲೆಕಿಂದಲೂ ಜಾಸ್ತಿ, ಅದಕ್ಕೇನೋ ನಂಗೆ ಮಾಡಿದ್ನೋ ಏನೋ. ಆಲ್ರೆಡಿ ರಾಜಪ್ಪನು, ಸುಶೀಲಮ್ಮನು, ರಘುವಣ್ಣ, ಆಮೇಲೆ ರಾಜಪ್ಪನವ್ರ ಅಣ್ಣ ಎಲ್ಲರೂ ಸ್ಟೇಷನಲ್ಲಿದ್ದಾರೆ. ಏನೇನು ನಡೀತು ಅಂತೆಲ್ಲ ಹೇಳವ್ರೆ. ಅವನು ಸುಶೀಲಮ್ಮನವ್ರ ಮನೆ ಹತ್ರ ಹೋಗಿದ್ನಂತಲ್ಲ, ಆವಾಗ ಅದೇ ಫಸ್ಟು ನಾವು ನೋಡಿರೋದು ಅವನ್ನ, ಅವ್ನು ಯಾರೋ ನಮಗೆ ಗೊತ್ತಿಲ್ಲ ಅಂತ ಹೇಳವ್ರೆ. ಸುಮ್ಮನೆ ಇರಬೇಕು. ಮತ್ತು ರಘು ಅವ್ರ ಮನೆಗೆ ಹೋಗಿದ್ನಂತೆ, ರಘು ಕತ್ತಿ ಕತ್ತಿಗೆ ಕತ್ತಿ ಇಟ್ಟಿದ್ನಂತೆ. ಆಮೇಲೆ ಸರಸ್ವತಿ ಎಲ್ಲ ವಿಷಯ ಗೊತ್ತಾಯ್ತು ನನಗೆ, ಅದೆಲ್ಲ ವಿವರ್ಸೋಕ್ಕಾಗಲ್ಲ. ಚಿಕ್ಕಣ್ಣು ಬಿಟ್ಟರೆ ಅವನ ಜೊತೆ ಇನ್ಯಾರೂ ಇಲ್ಲ. ದಯವಿಟ್ಟು ಚಿಕ್ಕಣ್ಣಿದ್ರೆ ನನಗೆ ಒಪ್ಸಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.